ನದಿ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದರು.
ಇನ್ನೊಂದು ನಾಲ್ಕು ಮನೆ ಕಟ್ಟಂಗಾಗ್ಲಿ.
ಅಂಕಲ್, ನೀವು?
ಅಯ್ಯೋ, ನಮಸ್ತುಭ್ಯಂ ಸರ್ವಂ ಸರ್ವಾತ್ಮಕ ಐಶ್ವರ್ಯಾಭಿವೃದ್ಧಿರಸ್ತು.
ಸ್ವರೂಪ ಬೇರೆ ಯಾರು ಇಲ್ಲ ಮಚ್ಚ. ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಇವತ್ತು ಒನ್ ಲಾಸ್ಟ್ ಎಪಿಸೋಡ್ ಆಫ್ ಗುರುಪ್ರವೇಶ ಇರುತ್ತೆ. ಆ್ಯಂಡ್ ಇಷ್ಟು ದಿನದ ವ್ಲಾಗ್ಗಳಿಗೆ ಕೊಟ್ಟಂಥ ಪ್ರೀತಿ ನೀವು, thank you so much. ನಿಮ್ಮ ಎಲ್ಲ ಕಂಗ್ರ್ಯಾಚುಲೇಷನ್ಸ್ ಮೆಸೇಜ್ಗೂ thank you so much. And ನಿಮ್ಮ ಎಲ್ಲ ಕ್ವೆಶನ್ಸ್ಗಳಿಗೂ ನಾನು ಒಂದೊಂದೇ ಆನ್ಸರ್ ಮಾಡ್ತಾ ಇದ್ದೀನಿ. ಸೊ ಏನೇ ಇದ್ರೂ ನೀವು ಕಮೆಂಟ್ ಹಾಕಿ, ನಾನು ನೋಡ್ತೀನಿ. ಆ್ಯಂಡ್ ಲಾಸ್ಟ್ ವ್ಲಾಗಲ್ಲಿ ನಾವು ನೋಡಿದ್ವಿ ಗಂಗೆ ಪೂಜೆ, ಆಮೇಲೆ ಹಸು ಒಳಗೆ ಬರೋದು ಮತ್ತು ಹಾಲು ಉಗ್ಸೋದು. ಈ ಒಂದು ವ್ಲಾಗ್ನಲ್ಲಿ ಮೋಸ್ಟ್ಲಿ ಸತ್ಯನಾರಾಯಣ ಪೂಜೆ ಇರುತ್ತೆ. ಹಾಗೆ ಯಾರ್ಯಾರೆಲ್ಲ ಬಂದಿದ್ರು ನಮ್ಮ ಮನೆ ಗುರುಪ್ರವೇಶಕ್ಕೆ ಅನ್ನೋದಿರುತ್ತೆ. ಇನ್ಯಾಕೆ ತಡ, ಸ್ಟಾರ್ಟ್ ಮಾಡೋಣ ಅಲ್ಲ ಇವತ್ತಿನ ವ್ಲಾಗ್ನ. I really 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 hope ಇವತ್ತಿನ ವ್ಲಾಗ್ನ ನೀವು ಇಷ್ಟಪಡ್ತೀರಾ ಅಂತ. Let's go. ಇಲ್ಲಿಂದ ಎಲ್ಲಿ ಬಂದು ರೆಡಿ ಆಗ್ತವ್ರೆ ಅಂತ, ಇಲ್ಲಿ ಬಂದು ರೆಡಿ ಆಗೋರೆ. ಹಾಂ ಹಾಂ, ತೋರಿಸ್ತೀನಿ ನಿಮ್ಮ ಮುಖನ ಜನ. ನೋಡು ನೋಡಿ, ಏನು ಏನು ಸಖತ್ತಾಗಿ ರೆಡಿ ಆಗೋಳು ಇಲ್ಲಿ ಬಂದು. ನೀನು ರೆಡಿ ಆಗಿದ್ದು ಮಿರರ್ ತೋರಿಸ್ತೀನಿ ಬಾ ಹುಷು. ನೋಡಿ, ಎಷ್ಟೊಳ್ಳೆ ಮಿರರ್.
ಅಕ್ಕ, ನೋಡು ನಾನು.
ನನ್ ನೋಡು.
ನಂದೇ ಚೆನ್ನಾಗಿದೆ, ನಾನೇ.
ನಂದೇ ಚೆನ್ನಾಗಿರೋದು. ಸ್ವಲ್ಪ ಸ್ವಲ್ಪ ಆಂಟಿ ಆಂಟಿ ಗಿಫ್ಟ್ ಕೊಡ್ತವ್ರೆ. ಗೀತಾ ಟು ಗೀತಾ ಮಮ್ಮಿ. ಸ್ವರೂಪ ಬೇರೆ ಯಾರು ಇಲ್ಲ ಮಚ್ಚ. ನೀನೇ ಇಸ್ಕೊಂಡು ನೀನೇ ಕೊಡು.
ಎಲ್ಲ ಒಳ್ಳೇದಾಗ್ಲಿ.
ಹಾಂ, thank you. ನನ್ನ ಫ್ರೆಂಡ್ಸ್ನೆಲ್ಲ ಮಾತಾಡಿಸಿ, ಅವ್ರು ಕೊಟ್ಟಂಥ ಗಿಫ್ಟ್ನೆಲ್ಲ ಈಸ್ಕೊಂಡು ಇವಾಗ ಫೈನಲಿ ಸತ್ಯನಾರಾಯಣ ಪೂಜೆಗೆ ಎಲ್ಲ ರೆಡಿ ಆಗಿದೆ. ಆ್ಯಂಡ್ ಫಸ್ಟ್ ಗೆಸ್ಟಾಗಿ ಬಂದು ಕೂತ್ಕೊಂಡಿದ್ದೆ ಶಶಿ ಆಂಟಿ, ರೇಣು ಆಂಟಿ ಮತ್ತು ವರ್ಷಿಣಿ. ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು, ಪೂಜೆಗೆ ಕೂತ್ಕೊಂಡಿದ್ದು ಕೂಡ. ಇವಾಗ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಮಾಡೋಣ. I will keep it raw.
ಬನ್ನಿ, ನಿನ್ನೆ ಹೆಂಗೆ ಹಂಗೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೇವತಾಭ್ಯೋ ನಮಸ್ತುಭ್ಯಂ. ಶ್ರೀ ಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ನೂತನ ಗೃಹ ಪ್ರವೇಶ ಪ್ರಯುಕ್ತಾಯ ಪೂಜಾಂ ಚ ಕರಿಷ್ಯೆ. ದೇವತಾಭ್ಯೋ ನಮಃ. ಪೂಜಾ ಸೇವಾರ್ಥಾಯ ಗೀತಾನಾಮ್ಯ ಚಂದ್ರಕಾಂತಾಮ್ಯ ನಿತಿನ್ ಕುಮಾರ್ ನಾಮ್ಯ ಬಿಂದು ನಾಮ್ಯ ಸಹ ಕುಟುಂಬೇನ ಆಯುರಾರೋಗ್ಯಾಭಿವೃದ್ಧಿಯಸ್ತು ಐಶ್ವರ್ಯಾಭಿವೃದ್ಧಿಯಸ್ತು. ನೂತನ ಗೃಹ ಓಂ ನಮಸ್ತುಭ್ಯಂ. ಪ್ರವೇಶಾರ್ಥಾಯ ಚಂದ್ರಸೂರ್ಯದೇವತಾಭ್ಯೋ ನಮಃ. ಪ್ರಾತಃ ಕಾಲೇ ಗೃಹ ಪ್ರವೇಶ. ಪೀಠ ಅಂದ್ರೆ ಇಲ್ಲಿ ಮನೆ ಇಲ್ಲ, ಅದಕ್ಕೆ ಇದೇ ಪೀಠ ಅಂತ ಮಾಡ್ಕೊಳ್ಳೋದು. ಕೈ ಮುಗಿ ನಮಸ್ಕಾರ ಮಾಡಿ. ಎಲ್ಲ ನೀವು ನೀವೇ ಹಾಕಿ, ಜೊತೆ ಹಾಕೋದು ಯಾರಿಲ್ಲ. ಹಾಕ್ಬೋದು, ಏನಿಲ್ಲ.
ಅವರಿಗಾಗಿ.
ಎಲ್ರಿಗೂ ನೀನೇ ಹಾಕ್ಬಿಡಕ್ಕ.
ಸತ್ಯನಾರಾಯಣ ಸ್ವಾಮಿ ದೇವತಾ ಪುಷ್ಪಮಾಲಿಕಾಂಚಾಯ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಬಿಂದು ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಃ. ಮೂರು ಜನ ಕುತ್ಕೊಳ್ಳಿ. ಬಿಂದು ದೀಪ ಜಿಯೋ. ನಮೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನೀವೆಲ್ಲ ಕುತ್ಕೊ. ನೀವೆಲ್ಲ ಕುತ್ಕೊ. ರಾತ್ರಿ. ಓಂ ಗಂ ಗಣಪತಯೇ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಓಂ ಗಣಾನ್ತ್ವಾ ಗಣಪತಿಂ ಕವಿಂ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ.
ಸತ್ಯನಾರಾಯಣ ಪೂಜೆ ನಾನು ಅಟೆಂಡ್ ಮಾಡಿದ್ದೀನಿ ಸುಮಾರು ಕಡೆ. ಆದರೆ ನಾನು ಯಾವತ್ತೂ ಪೂರ್ತಿ ಕಥೆನ ಕೂತ್ಕೊಂಡು ಕೇಳಿಲ್ಲ, ಅಂದರೆ ಪೂರ್ತಿ ಪೂಜೆ ಇದ್ದಿದ್ದಿಲ್ಲ. ಇದೇ ನನ್ನ first time complete experience of Satyanarayana ಪೂಜೆ. ಆ ಪಾಸಿಟಿವಿಟಿ, ಅಲ್ಲಿ ಕೂತ್ಕೊಂಡಿರೋದು ಆ್ಯಂಡ್ ಕತೆ ಓದೋದು. ನಾನು ಕೂಡ ಒಂದು ಕತೆ ಓದಿದೆ, ಅದನ್ನು ನೀವು ಮುಂದೆ ಕ್ಲಿಪ್ಪಲ್ಲಿ ನೋಡ್ತೀರಾ. ಫಸ್ಟು ನಾವು ಮಾಡಿದ್ದು ವಿಘ್ನ ವಿನಾಶಕ ವಿನಾಯಕನಿಗೆ ಅಭಿಷೇಕ ಮಾಡಿ. ಸತ್ಯನಾರಾಯಣ ಪೂಜೆ ನಾವು ಹೇಳಿರಲಿಲ್ಲ ನಮ್ಮ ದೊಡ್ಡಪ್ಪನಿಗೆ ಮಾಡೋಣ ಅಂತ. ಅವರೇನೇ ಪೂಜೆ ಎಲ್ಲ ಪ್ಲ್ಯಾನ್ ಮಾಡಬೇಕಾದ್ರೆ ಅವರು ಲಿಸ್ಟಲ್ಲಿ ಆ್ಯಡ್ ಮಾಡಿದ್ರು. ಅದಾದಮೇಲೆ ನಮ್ಮ ಮಮ್ಮಿಗೂ ತುಂಬ ವರ್ಷಗಳಿಂದ ಆಸೆ ಇತ್ತಂತೆ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ. ಅದಾಗದೇ ಪೂಜೆ ಲಿಸ್ಟಲ್ಲಿ ಬಂದಿದ್ದು ಅವ್ರಿಗೂ ಖುಷಿ ಆಯಿತು. ಸೊ ನಾವು ಫಾರ್ the first time Satyanarayana ಪೂಜೆ ಮಾಡಿಸಿದ್ವಿ ನಮ್ಮ ಮನೇಲಿ. ಆ್ಯಂಡ್ ಬೆಳಗ್ಗೆಯಿಂದ ನನ್ನ ಹತ್ರ ಫೋನ್ ಇರಲಿಲ್ಲ. ಟ್ರಸ್ಟ್ ಮೀ, ನಾನು ರೋಹನ್ ಪ್ರೀವಿಯಸ್ ಡೇ ಥರ ವ್ಲಾಗ್ ಮಾಡ್ತಾನೆ ಅಂತ ಅಂದ್ಕೊಂಡು ಅವನ ಹತ್ರ ಕೊಟ್ಟಿದ್ದೆ. ಬಟ್ ಗುರುಪ್ರವೇಶದಲ್ಲಿ ಈ ಥರ ಫಂಕ್ಷನಲ್ಲಿ ಏನಾಗುತ್ತೆ ಅಂದರೆ, ಯಾರು ನೋಡಿದ್ರು ಕೆಲಸ ಹೇಳ್ಬೇಕನ್ಸುತ್ತೆ ಎಲ್ಲರಿಗೂ. ಸೊ ಹಾಗಾಗಿ ಅವ್ನಿಗೆ ಯಾವುದೋ ಕೆಲಸ ಮೇಲೆ ಆಚೆ ಕಡೆ ಕಳಿಸಿದ್ರು. ಸೊ ಅವ್ರ ಮನೆಗೆ ಕಳಿಸಿದ್ರು. ಆವಾಗ ಅವನು ಫೋನ ನಮ್ಮ ಇನ್ನೊಂದು ಆಂಟಿ ಮನೇಲಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದ. ನಾನು ನನ್ನ ಫೋನ್ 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 ಅಂತ ಹುಡುಕ್ತಾ ಇದ್ದೀನಿ. ನನಗೆ ಎಷ್ಟೊತ್ತವರೆಗೂ ಫೋನೇ ಸಿಕ್ಕಿಲ್ಲ, ಮಧ್ಯಾಹ್ನವರೆಗೂ ಫೋನ್ ಸಿಕ್ಕಿಲ್ಲ ವ್ಲಾಗ್ ಮಾಡೋಕ್ಕೆ. ಸ್ವರೂಪ ಬಂದಿದ್ದು ಅವಳ ಫೋನಲ್ಲೇ ವ್ಲಾಗ್ ಮಾಡಿದ್ದೀನಿ. ಅದಾದಮೇಲೆ ಎಷ್ಟೊಂದು ಜನ ಗೆಸ್ಟ್ ಎಲ್ಲ ಬಂದಿದ್ರು, ಅವ್ರ ಹತ್ರ ಎಲ್ಲ ಮಾತಾಡ್ಸ್ಬೋದಾಗಿತ್ತು, ವ್ಲಾಗ್ ಮಾಡ್ಬೋದಾಗಿತ್ತು, ಮಾಡೋಕ್ಕಾಗಿಲ್ಲ because phone ಇರಲಿಲ್ಲ. ಆ್ಯಂಡ್ ಸತ್ಯನಾರಾಯಣ ಪೂಜೆ ಇನ್ನೇನು ಸ್ಟಾರ್ಟ್ ಆಗಬೇಕು ಅನ್ನುವಾಗ ಕರೆಕ್ಟಾಗಿ ರೋಹನ್ ಬಂದ. ಸೊ ಅಲ್ಲಿಂದ ಇವಾಗ ವರ್ಷಿಣಿ ಮಾಡ್ತಾಯಿದ್ದಾಳೆ ವ್ಲಾಗ್ನ. ಸೊ ಅವಳ ಕೈಲೇ ಕೊಟ್ಟಿದ್ದೆ ಫೋನು, ಅವಳೇ ವ್ಲಾಗ್ ಮಾಡ್ತಾಯಿದ್ಲು.
ಭ್ಯೋ ನಮಃ. ಸರ್ವೇಶ್ವರಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ವಿಘ್ನೇಶ್ವರಾಯ ನಮೋ ನಮಃ. ನಮೋ ನಾರಾಯಣಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಓಂ ಭೂರ್ಭುವಸ್ವರೋಂ ತತ್ಸವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ. ಅಭಿಷೇಕಾದನಂತರ ಧೂಪಮಾಘ್ರಾಪಯಾಮಿ. ನಮೋ ದೇವದೇವಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಗಜಾನನಂ ಭೂತಗಣಾಧಿಸೇವಿತಂ ಕಪಿ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಸ್ತುಭ್ಯಂ ವಿಘ್ನೇಶ್ವರಾಯ ನಮೋ ನಮಃ. ಸರ್ವಪೂಜಾ ತದನಂತರ ಪಂಚಾಮೃತಾಭಿಷೇಕಾದನಂತರ ಕರ್ಪೂರ ನೀರಾಂಜನಂ ಸಮರ್ಪಯಾಮಿ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಗಜಾನನಂ ಚಾನಂದಸ್ವರೂಪಂ ನಮೋ ದೇವತಾಭ್ಯೋ ನಮಸ್ತುಭ್ಯಂ ವಿಘ್ನೇಶ್ವರ ಪ್ರಾರ್ಥನಂಚ ಕರಿಷ್ಯೆ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ಓಂ ಭೂರ್ತ್ಯಾಯ ನಮೋ ದೇವತಾಭ್ಯೋ ನಮಃ. ನಮೋ ದ್ವ್ಯಾನಂದಸ್ವರೂಪಾಯ ಹರಿಪಾಯ. ಓಂ ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಸ್ತುಭ್ಯಂ ವಿಘ್ನೇಶ್ವರಾಯ ನಮೋ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಅಲಂಕರಣಾರ್ಥಾಯ ನಮಃ. ಓಂ ಗಣಾಧ್ಯಕ್ಷಾಯ ನಮಃ. ಓಂ ನಿತ್ಯಾನಂದಾಯ ನಮಃ. ಓಂ ನಿತ್ಯಪೂಜಿತಾಯ ನಮಃ. ಓಂ ಪ್ರಥಮಪೂಜಿತಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಗಣೇಶಾಯ ನಮಃ. ಓಂ ಗಣಾತೀತಾಯ ನಮಃ. ಓಂ ಗಜಕರ್ಣಕಾಯ ನಮಃ. ಓಂ ಕರಿಮುಖಾಯ ನಮಃ. ಓಂ ಬಾಲಗಣಪಾಯ ನಮಃ. ಓಂ ಸಾಂದಾಯ ನಮಃ. ಓಂ ನಮೋ ದೇವದೇವಾಯ ದೈವಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಓಂ ಶ್ರೀಮನ್ಮಹಾಗಣಪತಿ ದೇವತಾಭ್ಯೋ ನಮಃ. ಸರ್ವಪೂಜಾ ತದನಂತರ ಧೂಪಮಾಘ್ರಾಪಯಾಮಿ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ. ಓಂ ಶ್ರೀ ವಿಘ್ನವಿನಾಶಕಾಯ ಶ್ರೀಮನ್ಮಹಾಗಣಪತಿ ಕರ್ಪೂರ ನೀರಾಂಜನಂ ಸಮರ್ಪಯಾಮಿ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನಾರಾಯಣಾಯ ನಮೋ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಏಕದಂತಂ ಉಪಾಸ್ಮಹೇ ಗೌರೀಪುತ್ರಂ ಗಣೇಶಂ ಗಣನಾಥಾಯ ನಮೋ ನಮಃ. ಏಕದಂತಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ.
ದೇವಾರಾಧನೆಯನ್ನು ಮಾಡಿ ಬ್ರಾಹ್ಮಣರಿಗೆ ದ್ರವ್ಯವನ್ನು ದಾನ ಮಾಡಿ ಸಂತೋಷಪಡಿಸುತ್ತಿದ್ದನು. ಒಂದು ಸಮಯದಲ್ಲಿ ರಾಜನು ಮತ್ತು ಆತನ ಪತ್ನಿ ಭದ್ರಶಿಲೆಯ ನದಿ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದರು. ಆ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಹಡಗಿನಲ್ಲಿ
ಹೆಂಗೆ ನಮ್ಗೆ ಸ್ವಲ್ಪ ಕನ್ನಡದಲ್ಲಿ ವೀಕು, ಹೇಗೋ ಕೂಡಿಸ್ಕೊಂಡು ಕೂಡಿಸ್ಕೊಂಡು ಓದಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬಟ್ ಸ್ಟಿಲ್ ಹೇಗೆ ಓದ್ತೆ ಅಂತ ಹೇಳಿ, ಓಕೆನಾ?
ಸೂರ್ಯನಾರಾಯಣಾಯ ಸೂರ್ಯದೇವಾಯ ಜ್ಯೋತಿಸ್ವರೂಪಾಯ ಸರ್ವಲೋಕಪಾಲಕಾಯ ದಿನಕರಾಯ ಓಂ ಶ್ರೀ ಸೂರ್ಯನಾರಾಯಣಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಸ್ತುಭ್ಯಂ ಅಷ್ಟದಿಕ್ಪಾಲಕದೇವತಾಭ್ಯೋ ನಮಃ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ. ಪನ್ನೀರಾಭಿಷೇಕನ ಮಾಡಿದೆ, ಮಾಡಿದೆ, ಕರುಣಾಳ ಅಭಿಷೇಕನ ಮಾಡಿದೆ, ಕರುಣಾಳ ನಿನ್ನ ಕಾಪಾಡಿದೆ, ನೀಡಿದೆ, ಕಾಪಾಡಿದೆ.
ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ. ಮನವೆಂಬ ಮಂಟಪ ಬೇಕಾಗಿದೆ, ಮನವೆಂಬ ಮಂಟಪ ತುಂಬಿದೆ, ಹರಿನಾಮವ ಮಂತ್ರ ತುಂಬಿದೆ, ಆಗಿದೆ, ಸಾಗಿದೆ. ತತ್ಸದ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಮೋ ದೇವತಾಭ್ಯೋ ನಮಃ. ನಮೋ ನಾರಾಯಣಾಯ ಸ್ವರೂಪಾಯ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಸತ್ಯನಾರಾಯಣಾಯ ನಮಃ, ಸತ್ಯೌಷಧಾಯ ನಮಃ, ಸತ್ಯದೇವಾಯ ನಮಃ, ಸತ್ಯಸ್ವರೂಪಾಯ ನಮಃ, ಸತ್ಯಕಾಮಾಯ ನಮಃ, ಸತ್ಯಾನಂದಾಯ ನಮಃ, ದೇವತಾಭ್ಯೋ ನಮಃ, ಸರ್ವತ್ಮಾನಂದಾಯ ನಮೋ ದೇವತಾಭ್ಯೋ ನಮಃ, ತುಭ್ಯಂ ಸರ್ವೇಶ್ವರಾಯ ನಮೋ ನಮಃ. ನಮೋ ದೇವದೇವಾಯ ಸ್ವರೂಪಾಯ ಸರ್ವಾತ್ಮಕಾಯ ನಮೋ ನಮಃ. ನಮೋ ದೇವತಾಭ್ಯೋ ನಮಃ, ಶ್ರೀರಾಮಚಂದ್ರಾಯ ನಮೋ ದೇವತಾಭ್ಯೋ ನಮಃ, ಗಣರಾಜಾಯ ಗಣಾಧಿಪಾಯ ನಮೋ ನಮೋ. ಗಜಾನನಾಯ ಗಣನಾಥಾಯ ಗಣದೇವದೇವಾಯ ಸ್ವರೂಪಾಯ ಸರ್ವೇಶ್ವರಾಯ ನಮೋ ನಮಃ. ಓಂ ನಮೋ. ಹೇಳಿ. ಆರತಿ ಎತ್ತಿರೆ ಮುತ್ತೈದೆಯರೆಲ್ಲರೂ ಮುಂದಕ್ಕೆ ರೊಟ್ಟೆ ಬರ್ದು ಮುಂದೆ. ಹಾಂ, ಎಡಗೈ ಹೆಬ್ಬೆಟ್ಟು, ಗಂಡಸಿಗೆ ಬಲ ಬಲ ಹೆಬ್ಬೆಟ್ಟು, ಬಲ ಉಬ್ಬು ಉಬ್ಬು ಉಬ್ಬು, ಬಲಗಡೆ ಉಬ್ಬು. ಗಂಡು ಮಕ್ಕಳಿಗೆ ಬಲ ಉಬ್ಬು, ಹೆಣ್ಮಕ್ಳಿಗೆ ಎಡ ಉಬ್ಬು. ಆಯ್ತಾ? ಅವರು ಒಂದು 5 5 ಸಲ ಕೊಡ್ತಾರೆ, ಇಟ್ಕೊಳ್ಳಿ. ಹಾಂ
ಇಲ್ಲ, ಅವ್ನು ಸುಮ್ಮನೆ ಹೇಳ್ತಾನೆ.
ಮೊದಲೇ ಬೆಳಗ್ಗೆ ಏನೋ ತಿಂದಿಲ್ಲ.
ಹಾ.
ಮುಂದಕ್ಕೆ ಬಾ.
ಅಕ್ಕ, ಪ್ರಸಾದ ಇಟ್ಕೊಂಡು ಟ್ರೈನ್ ಇದೆಯಂತಕ್ಕ 4 ಗಂಟೆಗೆ. ಅವಳು ಹುಡುಗಿನ ಬರ್ತಾಳಂತೆ, ಟ್ರೈನ್ ಒಳಗೆ ಹೋಗೋಣ ಅಂತ.
ಹ್ಞೂ ಹಾಂ, ನೀವು ಹೋಗಿ ಊಟ, ನಾನು ನೋಡ್ಕೊತೀನಿ.
ಅಲ್ಲ, ಟ್ರೈನ್ ಇದೆ, ಬೇಗ ಹೋಗುತ್ತಂತೆ ಟ್ರೈನ್.
ನಾನು ಸ್ವಲ್ಪ ಕೆಲಸ ಇದೆ.
ಕೊಡು ಕೊಡು, ಇರಲ್ಲಿ.
ಹ್ಞೂ, ಆಯಿತಾ? ಅಷ್ಟೇ ಅಷ್ಟೇ ಅಲ್ವಾ?
ಭ್ಯೋ ನಮಸ್ತುಭ್ಯಂ ಸರ್ವಂ ಸರ್ವಾತ್ಮಕಾಯ ನಮೋ ನಮಃ. ದೇವತಾಭ್ಯೋ ನಮಃ. ಮಾತಾ ಆಶೀರ್ವಾದಂಚ ಕರಿಸಿ. ಬಿಟ್ಬಿಡಿ. ದೇವತಾಭ್ಯೋ ನಮಸ್ತುಭ್ಯಂ ಸರ್ವಾತ್ಮಕಾಯ ನಮೋ ನಮಃ. ದೀರ್ಘಾಯುಷ್ಮಾನ್ ಭವ, ಆಯುರಾರೋಗ್ಯಾಭಿವೃದ್ಧಿರಸ್ತು, ಐಶ್ವರ್ಯಾಭಿವೃದ್ಧಿರಸ್ತು, ಧನಕನಕಾದಿ ಸೌಕರ್ಯಾಭಿವೃದ್ಧಿರಸ್ತು. ತಗೊಂಡೋಗಿ ದೇವರ ಮನೆಗೆ ನಿಮ್ಮ ಕುಟುಂಬದವರು ಮಾತ್ರ ಯೂಸ್ ಮಾಡಬೇಕು. ದೇವತಾಭ್ಯೋ ನಮಃ. ಪೂರ್ಣಫಲ ಪ್ರಾಪ್ತಿರಸ್ತು. ದಕ್ಷಿಣಾಂ ಸ್ವೀಕೃತಂ. ನಮೋ ನಮಸ್ತುಭ್ಯಂ ಸರ್ವೇಶ್ವರಾಯ ವಿಶ್ವಾನಂದಾಯ ದೇವತಾಭ್ಯೋ ನಮಃ. ನಮೋ ದೇವತಾಭ್ಯೋ ನಮಃ. ದೀರ್ಘಾಯುಷ್ಮಾನ್ ಭವ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು, ಸರ್ವಾಭಿವೃದ್ಧಿರಸ್ತು, ಇಷ್ಟಾರ್ಥಸಿದ್ಧಿರಸ್ತು. ನಮೋ ದೇವತಾಭ್ಯೋ ನಮಸ್ತುಭ್ಯಂ. ಶಾಂತಾಯ ನಮೋ ನಮಃ. ಓಂ ಭೂರ್ಭುವಃ ಓಂ ಸರ್ವೇಶ್ವರಾಯ ನಮೋ ನಮಃ. ಓಂ ಭೂರ್ಭುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನಮೋ ದೇವತಾಭ್ಯೋ ನಮಃ. ಸರ್ವಾತ್ಮಕಾಯ ನಮಃ.
ಎಳೆ ವಯಸ್ಸು.
ಇವಾಗೆ ಬಾ.
ಈ ಕಡೆ ತಿರುಗಿ ನೋಡ್ಬೇಡ.
ಕವರ್ ಕವರ್.
ಸೋನು.
ಓಂ ದೀರ್ಘಾಯುಷ್ಮಾನ್ ಭವ ಲಕ್ಷ್ಮೀ ಸರಸ್ವತಿ ಅನುಗ್ರಹಾಯುಷ್ಮಾನ್ ಭವ,
ಎಲ್ರಿ ಏನಾರು?
ಪ್ರೂಫ್ ಇದೆ, ಸಿಕ್ತು.
ಒಳ್ಳೇದಾಗ್ಲಿ. ಹೊಸ ಮನೆ ಕಟ್ಟಿದ್ದೀರಾ, ದೇವ್ರು ಒಳ್ಳೇದ್ ಮಾಡ್ಲಿ. ಇನ್ನೊಂದ್ ನಾಲ್ಕು ಮನೆ ಕಟ್ಟಂಗಾಗ್ಲಿ.
ಅಂಕಲ್ ನೀವು, ಅಂಕಲ್ ನೀವೇನು ಹೇಳಲ್ವಾ? ನಾನು
ವಾಪಸ್ ಇಸ್ಕೊತವ್ರು.
ನೋಡಿ, ನಮ್ಮನೆ ಗೃಹಪ್ರವೇಶದ ಊಟ. ನಿನ್ನೆ ರಾತ್ರಿ ನಾನು ಮಮ್ಮಿ ಮೊಸರು ಮತ್ತು ಅವಲಕ್ಕಿ ತಿಂದಿದ್ದಕ್ಕೆ ಇವಾಗಲೇ ನಿಜವಾದ ನಿಜವಾದ ಊಟ ಮಾಡ್ತಾ ಇರೋದು. ಒಬ್ಬಟ್ಟು, ಪಾಯಸ, ಹಪ್ಪಳ, ಕೋಸಂಬರಿ, ಪಲ್ಯ. ಹೆಂಗೈತಕ್ಕ ಊಟ? ಇವ್ರು ನೋಡಿ, ಕಾಣದ ಆಂಟಿ, ನಮ್ಮ ಆಂಟಿ ಇವರು. ಹೆಂಗೈತಕ್ಕ ಊಟ? ಚೆನ್ನಾಯ್ತಾ ಸೋನು? ಚೆನ್ನಾಯ್ತಾ ವೈಶು? ಊಟ ಚೆನ್ನಾಯ್ತಾ? ಇಲ್ಲಿ ನಾವು ವ್ಲಾಗ್ ಮಾಡಿ.
ಏ, ಅವ್ರದ್ದು ಯಾವ್ದೋ ಫೋನಲ್ಲಿ ತೆಗ್ದಿದ್ದು. ಅಡ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಲ್ಲಾನು ಚೆನ್ನಾಗಿ ಬರ್ಸಿದೀರಿ.
ಸರಿ, ಬಾಯ್.
ಬಾಯ್.
ವೈಶು, ಮನೆಗೆ ಬರ್ತೀವಲ್ಲ, ಮನೆಗೆ.
ನಾವು ಮನೆಗ್ ಬರ್ತೀವಿ, ಬಾಯ್. ಸರಿ ಮತ್ತೆ.
ಬಾಯ್ ವರ್ಷ, ಫೋನ್ ಮಾಡು ಮನೆಗೆ ಹೋದ್ಮೇಲೆ.
ಯಾವ ಕಡೆ ಆಟೋ ಅಂದಿದ್ದು? ಆ ಕಡೆನಾ?
ನೀವೇನೇನೋ ನೋಡಿರ್ತೀರ, ಆದ್ರೆ ಒಂದು ಅದ್ಭುತವಾದ cutest video of the day ತೋರಿಸ್ಲಾ? ಇಲ್ಲಿ ಬಾ ಗೊಂಬೆ, ಇಲ್ಲಿ ಬಾ, ಇಲ್ಲಿ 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 ಮಮ್ಮ, ಇಲ್ಲಿ ಬಾ, ಇಲ್ಲಿ ಬಾ ಅಮ್ಮ. ಕಡಿದ್ರೆ ಬರಲ್ಲ, ಬೈ. ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ, ನಮ್ಮ ಟುಂಗಿ ಫೈನಲಿ ರೆಡಿ. ಹಾ ಪಾಪ, 2 ದಿನದಿಂದ ಇಲ್ಲೇ ಐತೆ ಈ ಮಗು.
ಎಷ್ಟು ದೃಷ್ಟಿ. ಇವಾಗ ಕೆಳಗಡೆ ಕರ್ಕೊಂಡು ಹೋಗೋ ಟೈಮ್ ಬಂದಿದೆ, ಯಾಕಂದ್ರೆ ಜನ ಕಮ್ಮಿ ಆಗಿದ್ದಾರೆ, ನಮ್ದು ಕೆಲಸ ಎಲ್ಲ ಕಮ್ಮಿ ಆಗಿದೆ. ಸೊ ನಾವು ನೋಡ್ಕೋಬೋದು ಅವಳನ್ನ. ಅದಕ್ಕೆ ನೋಡಿ, ಅದಕ್ಕೆ ಗೊತ್ತಾಗ್ಬಿಟ್ಟೈತೆ ಅವ್ರಿಗೆ. ನಡಿ ಮಗನೇ. ಆಯ್ತು ಬಾ ಹೋಗೋಣ, ಹೊಡಿಯೋಣ, ಮಮ್ಮಿ ಹೊಡಿಯೋಣ. ನಡಿ. ಹೆಂಗ್ ಹೊಡಿತಾವ್ ನೋಡು. ಇರು ಬಾಲ ಮೇಲೆ. ಹಾ ಹಂಗೆ ನಡಿ. ಆಯ್ತು ಬಾ, ಹೊಡಿಯೋಣ ಹೊಡಿಯೋಣ ಬಾ. ಸೋನುಗೆ ಬಂತ್ರಿ ಅವಳು. ಸೊ ನಾನು ಬೆಳಗ್ಗೆ, excuse me everybody shut up.
ಸುವರ್ಣನ ಮಗಳು ಯಾರದು?
ನಾನು ಬೆಳಗ್ಗೆ ರೆಡಿ ಆದಾಗ ಬರೀ ಸೀರೆ ತೋರಿಸಿದೆ. ಇವಾಗ ನಾನು ಜಡೆ ತೋರಿಸ್ತೀನಿ, ಯಾಕಂದರೆ ನಾನು ಅದಾದಮೇಲೆ ನಾನು ಜಡೆ ಹಾಕ್ಸ್ಕೊಂಡೆ. ಎಲ್ಲ ಸ್ವಲ್ಪ ಬಾಡೋಗ್ಬಿಟ್ಟೈತೆ, ಫೋಟೋಸ್ ಹಾಕ್ತೀನಿ, ಅದ್ರಲ್ಲಿ ನೋಡ್ಬೋದು. ಬಟ್ ಹೆಂಗೈತೆ ಒಂದು ಬ್ಲೌಸ್ ಡಿಸೈನ್ ಮಾಡಿಸಿದ್ದಂಗೆ ಚೆನ್ನಾಯ್ತಲ್ವಾ? ಮತ್ತು ನಾವು ರೆಡಿ ಆಗುವಾಗ ಏನು ರೆಡಿ ಆಗದೆ ಆಮೇಲೆ ಹೋಗಿ 3 ಗಂಟೆಗಳ ಕಾಲ ಸತತ ಟೈಮ್ ತೊಗೊಂಡು ರೆಡಿಯಾಗಿ ಬಂದಂಥ ನಮ್ಮ ಆಂಟಿ ವ್ಲಾಗಲ್ಲಿ ತೋರಿಸ್ಬೇಕಂತೆ ಹೆಂಗೆ ರೆಡಿ ಆಗೋರೆ ಅಂತ ಕಾಯ್ತವ್ರ ಆ ವ್ಲಾಗ್ಗೆ. ಬಾಕ ನೋಡಿ, ಇಂಟ್ರೊಡಕ್ಷನ್ ನೋಡಿ ಹೆಂಗೆ ಕಾಣ್ತವ್ರೆ.
ನೀ ಆಂಟಿ ನೆನ್ನೆ ಅಷ್ಟು ಚೆನ್ನಾಗಿ ರೆಡಿ ಆಗಿದ್ದು, ಇವತ್ತು ಯಾಕೆ ಇಷ್ಟೊಂದು ಡಲ್ ಆಗೋದು?
ಹ್ಞೂ, ಫುಲ್ ಡಲ್ ಹೊಡಿತವ್ರೆ.
ಅಯ್ಯೋ, ನಾನು ಯಾವ್ದೋ ಸೀರೆ ಉಟ್ಕೊಬಂದಿದ್ದೆ, ಆಮೇಲೆ ಯಾರು
ಹೇಳಕ್ಕ, ನಿಮ್ಮ ಮನೆ ಗುರುಪ್ರವೇಶ ಆಗಿ 1.5 ವರ್ಷ ಆಯ್ತಾ? ಅದ ಹಾಂ, ಇವಾಗ ನಿಮ್ಮ ಅಕ್ಕನ ಮನೆ ಗುರುಪ್ರವೇಶ ಆಯಿತು, ಏನು ಅನಿಸ್ತೈತೆ?
ಹೌದು. ತುಂಬ ಖುಷಿ ಅನ್ನಿಸ್ತು.
ಕಂಟೆಂಟ್ ಕೊಡು ಸ್ವಲ್ಪ, ಇನ್ನೊಂದು ಸ್ವಲ್ಪ ಜಾಸ್ತಿ. 10 10 10 marks answer.
10 marks answer ಏನು?
ಏನು ಹೇಳೋದು ಹೇಳಕ್ಕ?
ನೀನೇ ಹೇಳ್ಕೊಂಡು ಹೇಳ್ತೀನಿ.
ನಾನೇ ಸ್ಕ್ರಿಪ್ಟ್ ಬರ್ಕೊಳ್ಳ, ನಿನ್ ಮನ್ಸಲ್ಲಿ ಏನು ಅನ್ಸುತ್ತೆ?
ಮನ್ಸಲ್ಲಿ ಅಂದರೆ ಫಂಕ್ಷನ್ಗಳು ಆಗಾಗ ಆಗ್ತಾ ಇದ್ರೆ ಎಲ್ಲರೂ ಸೇರ್ತೀವಿ, ಖುಷಿ ಆಗುತ್ತೆ. ನಮ್ಮನೆ ಫಂಕ್ಷನ್ ಒಂದು ವರ್ಷ ಆದಮೇಲೆ ಮತ್ತೆ ಅಕ್ಕನ ಮನೆ ಗೃಹ ಪ್ರವೇಶ ಆಗಿದೆ, ತುಂಬ ಖುಷಿ ಆಗಿದೆ.
ಫಂಕ್ಷನ್ ಬೇಡ, ನಿಮ್ಮ ಅಕ್ಕನ ಮನೆ ಗುರುಪ್ರವೇಶದ ಹೇಳು.
ನಮ್ಮ ಅಕ್ಕ ಮನೆ ಕಟ್ಟಿದ್ದಾಳೆ, ಮಗಳು ಸಹಾಯ ಮಾಡ್ತಾಳೆ. Thank you.
ಅಯ್ಯೋ, ಎಲ್ಲ ನಿಮ್ಮ ಅಕ್ಕಂದೇ,
ಅಯ್ಯೋ
ಮಗಳು ಅಲ್ಲ, ಮಕ್ಕಳು.
ನಮ್ದೇನಿಲ್ಲ ಸಹಾಯ.
ಮಕ್ಕಳು, ಅವ್ರ ಮಕ್ಕಳು ಅವರು ಸೇರಿ ಒಂದು ಒಳ್ಳೆ ಮನೆ ಕಟ್ಟಿದ್ದಾರೆ, ಚೆನ್ನಾಗಿರಲಿ ಅವರು ಅವ್ರ ಫ್ಯಾಮಿಲಿ.
ಆಂಟಿನೇ ಕಟ್ ಮಾಡ್ಬಿಡ್ತೀನಿ. ಬನ್ನಿ, ನಿಮ್ದು ಅಪ್ಕಮಿಂಗ್ ಗುರುಪ್ರವೇಶ ಅವ್ರದ್ದೇನೆ.
ವಿಡಿಯೋ.
ನೆಕ್ಸ್ಟ್ ಊರಿಗೆ ನಾವು ಅದಕ್ಕೆ ಬರ್ತೀವಿ.
ಮಕ್ಕಳು ಮಾಡಿಲ್ಲ ನಿನ್ಗೆ.
ಅಕ್ಕ
ಹೌದಾ? ಅಲ್ಲಿ ಗಂಟ ಬರಲ್ಲ.
ಹೇಳಕ್ಕ, ನಿಮ್ಮ ಅಕ್ಕನ ಮನೆ ನಿಮ್ದು ನೆಕ್ಸ್ಟು ಎಷ್ಟು ತಿಂಗಳಲ್ಲಿ?
ಅದಾದ್ಮೇಲೆ ಬಿಂದು ಮದುವೆ, ಅದಾದ್ಮೇಲೆ ಚಿನ್ನು ಮದುವೆ, ಅದಾದ್ಮೇಲೆ ಸೋನು ಮದುವೆ.
ಇನ್ನೊಂದು 2 ತಿಂಗಳಲ್ಲಿ ನಮ್ಮನೆ ಗೃಹ ಪ್ರವೇಶ.
ಅಕ್ಕ ಇದಕ್ಕ ಅಕ್ಕ ಮಾತಾಡೋದು ಕೇಳಿಸ್ಲಿ.
ಇನ್ನು 2 ತಿಂಗಳಲ್ಲಿ ನಮ್ಮನೆ ಗೃಹ ಪ್ರವೇಶ.
ಈ ಗುರುಪ್ರವೇಶ ಹೆಂಗಿತ್ತು, ಏನ್ ಅನ್ಸ್ತು?
ಸಖತ್ತಾಗಿತ್ತು. ನೆಕ್ಸ್ಟ್ ನಮ್ಮ ಮಗಳು ಮದುವೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ಗುರುಪ್ರವೇಶದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಎಲ್ಲರೂ ನನ್ನ ಮದ್ವೆ
ಗೃಹ ಪ್ರವೇಶ ಆಯ್ತು. ಗೃಹ ಪ್ರವೇಶ ಆದ್ಮೇಲೆ
ಮದುವೆ ಹೆಣ್ತೆಲ್ಲ ರೆಡಿ
ಆಯ್ತು.
ನೆಕ್ಸ್ಟ್ ಮದುವೆ ಹೆಣ್ತರ,
ಆಗಿದೆಯಲ್ಲ.
ಗುರುಪ್ರವೇಶ ಹೆಂಗಾಯ್ತು?
ಮದುವೆ ಹೆಣ್ ತರ ರೆಡಿ ಆಗವಳೆ.
ಗುರು ಪ್ರವೇಶ ಅಲ್ಲ, ಗೃಹ ಪ್ರವೇಶ.
ಅದು ನೆಕ್ಸ್ಟ್ ಮದುವೆ ಹೆಣ್ಣು ಆಗ್ಬೇಕು, ಹಂಗ ನೋಡ್ಬೇಕು ಅನ್ನೋದು ನಮ್ಮ ಆಸೆ.
ಅದನ್ನೇ ಹೇಳಿ. ಇವತ್ತೇ ನೋಡ್ಬಿಟ್ರಲ್ಲ ಅರ್ಧ ಮದ್ವೆ.
ಇವತ್ತು ಗಂಡು ಪಕ್ಕ
ಅದು ಗಂಡ್ ಪಕ್ಕ ಇರ್ಬೇಕಾಗಿತ್ತು.
ಅಲ್ಲ ಕಣಮ್,
ಇದ್ರೆ.
ಗಂಡ್ ಪಕ್ಕ ಇದ್ರೆ ಫುಲ್ ಫುಲ್ ಕಂಪ್ಲೀಟ್ ಆಗಿರೋದು ಕಣೆ.
ಸೇಮ್ ಮದುವೆ ನೋಡ್ದಂಗೆ ಅನ್ನಿಸ್ತಾ ಇತ್ತು.
ನಾ ಎಲ್ಲೋ ಹಿಡಿತಾ ಇದೆಯಾ ಕ್ಯಾಮ್ರಾ? ಸರಿಯಾಗಿ ನೀವು ನೋಡ್ತಾ ಕಾಣಿಸ್ತಾ ಇದೀವಿ ನಾವು.
ನಮ್ಮ ಅಕ್ಕ ಇಷ್ಟು ದಿನ ಕಷ್ಟಪಟ್ಟು ಮನೆ ಕಟ್ಟಿದ್ದಾಳೆ, ಇನ್ಮೇಲೆ ನೆಮ್ಮದಿಯಾಗಿ ಆರಾಮಾಗಿರ್ಲಿ ಅಂತ
ಆರಾಮಾಗಿರ್ಲಿ.
ಅವಳ ಮಗಳ ಜೊತೆ ಆಟ ಆಡ್ಕೊಂಡು ಮನೇಲಿ ಇರ್ಲಿ.
ಹಾರೈಸ್ತೀವಿ. ಕಂಗ್ರ್ಯಾಚುಲೇಷನ್.
ನನ್ನ ಮಗಳನ್ನ ದೂರ ಮಾಡಿ ಪಾಪ ನಾನು ಓಡಾಡಿದ್ದಾಯ್ತಾ.
ಅಲ್ಲೋಡಿ ಮಗಳು, thank you.
ಹೊಂಟ್ಕೊಂಡೆ ಇರೋ ಸ್ವೀಟು.
ಇವ್ರನ್ನ ಕೇಳು, ದತ್ತುಪುತ್ರರು ಅಲ್ಲೋ ಕುತ್ಕೋ, ಇಬ್ರು ಒಟ್ಟಿಗೆ
ಸ್ವೀಟಿ.
ಅನ್ಕೊಂಡ್ರೆ ಬಿಡ್ತಾರೆ.
ಅಯ್ಯೋ ಅಮ್ಮ, ಸುಮ್ಮನೆ.
ಅಕ್ಕ, ವ್ಲಾಗ್ಗೆ ಎಕ್ಸ್ಪೀರಿಯನ್ಸ್ ಚಿನ್ನು ಚಿನ್ನು ಮೈಂಡ್ ಮಾಡಬೇಡಿ. ಇವಾಗ ಅವಳು ಒಂದು 14 ಕಡೆ ಓಡೋಳು, ಒಬ್ಬಂಟಿ ಮನುಷ್ಯಕ್ಕೆ.
ಏನ್ ಹೇಳೋದು ನಾನು?
ಅವಳೆಲ್ಲ ಒಂದು 100 ಫೋಟೋ ತಗೊಂಡವಳೆ.
ಯಾರ್ ತಾನೇ ಅಯ್ಯೋ ಅನ್ಸಲ್ಲ, ಯಾರ ಮನೆಯವ್ರು ಯಾರಿಗೂ ಅನ್ಸಲ್ಲ.
ನಮ್ಗೆ ಯಾರಿಗೂ ಅನ್ಸಲ್ಲ.
100 ಸಲ ಸೋನು.
ಸೋನು ನನಗೆ ಅನ್ನಿಸ್ತದೆ, ನನಗೆ ಅನ್ನಿಸ್ತದೆ, ಸುಮ್ಮನೆ ನಂಗೆ ಅರ್ಥ ಆಯ್ತು ಸುಮ್ನೆ.
ಬರೀ
3 ದಿನದಿಂದ ನಾನು
ನಿನ್ ಮದುವೆಗೆ ನಿನ್ನನ್ನ ಅಳ್ಳಾಡ ಬಿಡಲ್ಲ.
ನಾವೇ
ನನಗಂತೂ ಈ ನಂಬಿಕೆನೇ ಇಲ್ಲ. ನಾನ್ ತಾಳಿ ಕಟ್ಸ್ಕೊತಿದ್ರು ಸೋನು ಎಲ್ಲ ಅವಳೆ ಅಂತ ಕೇಳ್ತಾರೆ ಅಂತ ನಮ್ ಜನ, ನಮ್ಮ ಮನೆ.
ಇಲ್ಲ ಇಲ್ಲ, ನಾನೊಂದ್ ಕಡೆ, ಒಂದ್ ಕಡೆ, ಅಕ್ಕ ಒಂದ್ ಕಡೆ, ಮೂರ್ ಜನ
ಅಕ್ಕ.
ಎತ್ಕೊಂಡ್ಬಂದು ಕುಂಡಿಸ್ಬಿಡ್ತೀವಿ.
ಲಾಸ್ಟ್ ಇಯರ್ ನಮ್ಮ ಆಂಟಿ ಮನೆ ಗೃಹಪ್ರವೇಶ ಆಯ್ತು.
ಏ, ಇರು, ಅವ್ಳು
ಲಾಸ್ಟ್ ಇಯರ್ ನಮ್ಮ ಆಂಟಿ ಮನೆ ಗೃಹಪ್ರವೇಶ ಆಯ್ತು. ಈ ಇಯರ್ ದೊಡ್ಡಮ್ಮ ಮನೆ ಗೃಹಪ್ರವೇಶ ಆಯ್ತು.
Next year Next year ಅಲ್ಲ, ಇದೇ year.
next ನಮ್ಮ ಮನೆ ಇಬ್ರು ಸೇರ್ಕೊಂಡು ನಮ್ಮ ಮನೆ ಮಾಡ್ಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು.
ಕರೆಕ್ಟು.
ವರ್ಷಕ್ಕೊಂದೊಂದು ಮನೆ ಗೃಹಪ್ರವೇಶ.
ಮೂರ್ ಕನ್ಸಿಕ್ಯೂಟಿವ್ ಇಯರ್ಸ್ ಮೂರ್ ಜನ ಮನೆದು ಗುರುಪ್ರವೇಶ ಅಕ್ಕ ತಂಗಿದ್ದು. ಹಾ, ಕಂಟಿನ್ಯೂ.
ಆದ್ರೂ ಏನಿಲ್ಲ, ತುಂಬಾ ಖುಷಿ ಆಯ್ತು. ಸಖತ್ ಓಡಾಡಿ ಪೇನ್ ಆಗೈತೆ. ಮಲ್ಕೊಳ್ಳೋ ಜಾಗ ಕೊಟ್ರೆ.
2 ದಿನ ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಆಯ್ತದೆ.
ಒಂದಿನ
ಒಂದು ವರ್ಷದ ಮಾತಾಡ್ತಿದ್ದೀನಿ.
ಅವ್ರಿಗೆ ಟೆನ್ಷನ್ ಇರಲ್ವಲ್ಲ.
ಒಂದು ವರ್ಷ ಶ್ರಮ, ಎಷ್ಟೊಂದ್ ಸಲ ಎಷ್ಟೊಂದು ಕಷ್ಟಪಟ್ಟು ಏನೇನೋ ಮಾಡಿ ಸಾಹಸ ಮಾಡಿ ಶುರು ಮಾಡಿದ್ದು ಈಗ ಕನ್ಸು ನನ್ಸಾಗಿದೆ.
ಅಮ್ಮ ಈ ಕಡೆ.
ದೊಡ್ಡಮ್ಮ ಪಾಪ ತುಂಬಾ ಕಷ್ಟಪಟ್ಟಿದೆ.
ಕಷ್ಟಪಟ್ಟು 10 kg loss ಆಗಿದೆ.
ಲಾಸ್ ಆಗಿ ಅದೊಂದು ಹ್ಯಾಪಿ ನ್ಯೂಸ್.
ಬೇಕಿದ್ರೆ ಇದನ್ನ ತಗೊಳ್ಳಿ. ನಮ್ಮ ಅಕ್ಕ ಈಗ 10 kg weight loss ಆಗಿದ್ದಾಳೆ.
ಬೆಂಗಳೂರಿಂದ ಚನ್ನಪಟ್ಟಣ, ಚನ್ನಪಟ್ಟಣದಿಂದ ಬೆಂಗಳೂರು ಓಡಾಡ್ತಾನೆ ಇರ್ಬೇಕು ಹಂಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕೆ. ಆಮೇಲೆ ಚಂದು, ನಿಮ್ಮಿ, ಬಿಂದು ಮತ್ತೆ ದೊಡ್ಡಮ್ಮ ಎಲ್ಲ ಸೇರ್ಕೊಂಡು ಪೂಜೆ ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು. ನಂಗೆ ಖುಷಿ ಆಯ್ತು. ಅಂಡ್ ಇಷ್ಟು ವರ್ಷ ಏನ್ ಕಷ್ಟಪಟ್ರು ಇದು ಇಲ್ಲಿಂದ ಎಲ್ಲ ಖುಷಿಯಾಗಿರ್ಲಿ, ಎಲ್ಲ ಚೆನ್ನಾಗಿರ್ಲಿ, ಎಲ್ಲರಿಗೂ ಒಳ್ಳೇದೇ ಆಗ್ಲಿ.
ಬಂಗಾರಿ. ತುಂಬಾ ಆಶೀರ್ವಾದ.
ನೋಡ, ಮಾತಾಡ್ಬೇಕು.
ಭಾಷಣ ಮಾಡ್ಬೇಕು ಸಖತ್ ಮಾಡ್ತಾಳೆ.
ಏ, ಆಫೀಸಲ್ಲಿ
ಒಂದ್ ರಾಶಿ ಮಾತಾಡ್ತೀವಿ ನಾವು.
ಡೇಟ್ ಫಿಕ್ಸ್ ಆದಾಗ್ಲಿಂದನೂ ನಾವು ಇಷ್ಟು ದಿನದಲ್ಲಿ, ಇಷ್ಟು ದಿನದಲ್ಲಿ, ಇಷ್ಟು ದಿನದಲ್ಲಿ ಅಂದೇ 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 2 ದಿನದಲ್ಲಿ
20 days 20 days to go, 20 days to go ಇದೇ ಅನ್ಕೋ.
ಬೆಲೆನೇ ಇಲ್ಲ guys, ನಾವು ಮಾತಾಡೋದಕ್ಕೆ. ಹೋಗ್ರಿ ಎಲ್ಲರೂ, ನಾವೇ ಮಾತಾಡೋದು.
ಮಾತೆಲ್ಲ ಇರ್ತದೆ, ಯಾಕಂದ್ರೆ ಅಲ್ಲಿ ನಮ್ಮ ಅತ್ತೆ ಮಕ್ಕಳು, ನಮ್ಮ ಅತ್ತೆಯರು ಎಲ್ಲ ಬಂದಿದ್ದಾರೆ, ಎಲ್ಲರನ್ನು ಮಾತಾಡ್ಸ್ಬೇಕಲ್ವಾ? ಅದಕ್ಕೆ ನಾವೆಲ್ಲ ಯಾವಾಗಲೂ ಜೊತೆಲಿ ಇರ್ತೀವಿ.
3 ದಿನ
ಅವ್ರನ್ನೆಲ್ಲ ಸ್ವಲ್ಪ
3 ದಿನ ಅವಳನ್ನ ನಾವು
ಒಂದು ರೂಮಲ್ಲಿ
ಸ್ವೀಟಿ.
ಅದಕ್ಕೆ 2 1 ಅವರ್ ಅಳ್ತಾನೆ ಕೂತಿದ್ದೆ ನಾನು.
ಅಮ್ಮ ಅಂದ್ರೆ
ಪಾಪ ನಮ್ ನಿಮ್ಮಿ ಅಂತೂ ನಿನ್ನೆ ರಾತ್ರಿಯಿಂದ ಕುತ್ಕೊಂಡು ಎದ್ದೇಳಕ್ಕಾಗಲ್ಲ, ಅಷ್ಟು ಕಷ್ಟಪಟ್ಟು.
ಕೂತ್ಕೊಂಡೆ ಇಡೀ ಏನು ಇಷ್ಟು ವರ್ಷ ಕೂತ್ಕೊಂಡಿದ್ದೇ ಇಲ್ಲ. ಕೂತು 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 ಎಲ್ಲ ನೋವು ಬಂದ್ಬಿಟ್ಟಿದೆ ಈಗ.
ಎರಡು ಮನೆ ಮಧ್ಯೆ ಜಗ್ಲಿಂಗ್ ನೀವು.
Thank you.
Thank you.
Thanks.
ಸಿದ್ದಣ್ಣನ ಆಸೆ ಮೇಲೆ. Thanks thanks uncle, thanks ಅಕ್ಕ, thank you so much.
ನಿಮ್ಮ ಚಾಪೆ ಕಂಪ್ನಿಯಲ್ಲೇ ಚಾಪೆ ಬಂದ್ಬಿಟ್ಟಿದ್ದೀನಿ ಇವತ್ತು ನೋಡಿದ್ರೆ.
ಸಿದ್ದುನ ಒತ್ತಾಯದ ಮೇರೆಗೆ ಇವಾಗಲೇ ಓಪನ್ ಮಾಡ್ತಾ ಇದ್ದೀನಿ.
ಎಲ್ಲನೂ ಮುಗಿಸ್ಕೊಂಡು ಆಮೇಲೆ.
ಹಾಂ, ಸರಿ.
ಸಿದ್ದು ನೋಡಿಲ್ವಂತೆ, ಓಪನ್ ಮಾಡಂದ.
ಇಲ್ಲಿ ಎಷ್ಟೋ ಜನ ನೋಡಿಲ್ಲ ಬಿಡು. ನಾನು ಮಮ್ಮಿ ಇಬ್ರು.
ನಾವಿಬ್ರೇ ನೋಡಿರೋದು.
ಅಯ್ಯೋ, ಕುಂಕುಮದ ಬರಣಿ ಚೆನ್ನಾಗೈತೆ. ಅಯ್ಯೋ ಅಂತ ಖುಷಿಯಾಗಿ ಹೇಳ್ತೀನಿ ನಾನು.
ಖುಷಿ ಪದ ಬರೋಲ್ಲ.
ಅಯ್ಯಯ್ಯೋ, ಚೆನ್ನಾಗೈತೆ. ಸರಿನಾ? ಅಯ್ಯೋ, ಸೂಪರ್ ಆಗೈತೆ.
ಪುಟ್ಟ ಕಾಣಿಕೆ.
Thank you, thank you.
ನಾಳೆ ಯಾರು ನೋಡಿ.
ಇವತ್ತು ನೈಟೆ, ನಾಳೆ ನಾಳೆ.
ಗೊತ್ತಿಲ್ಲ, ನಾವಿರೋದು ಮಾಡ್ತೀವಿ, ನಾವಿರೋದು ಮಾಡ್ತೀವಿ.
ಇದು ಆ ಮೋಟರ್ ಕಂಪ್ರೆಸರ್ ಕೊಟ್ಬಿಟ್ರ?
ನಾನು ಇವತ್ತು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ ಅಂತ, ಬಟ್ ನಿಮಗೆ ನಾನು ಏನೇನು ಮಾಡಿದೆ ಅನ್ನೋದು ಗೊತ್ತಾಗಿರುತ್ತೆ. ಆ್ಯಂಡ್ ಈ ಓಲೆ ಬಿಚ್ಬಿಟ್ಟು ನಾನು ಹಿಂಗೆ ಇಟ್ಕೊಂಡಿದ್ದೀನಿ because ಕಿವಿ ನೋವು ಬಂತು. I thought I should just remove it before I go down ಅಂತ. It is heavy, ಸಿಕ್ಕಾಪಟ್ಟೆ ಹೆವಿ. ನಾನಿದು ಇದೇನಂತಾರೆ ಇದಕ್ಕೆ, ಏನಂತಾರೆ ಇದಕ್ಕೆ, ಇದು ಹಿಂದೆ ಹಿಂದೆ ಹೋಗೋದಕ್ಕೆ ಆ ಮಾಟಿ ನಾನು ಯಾವಾಗಲೂ ಹಾಕಲ್ವಾ, ಸೊ ಸಿಕ್ಕಾಪಟ್ಟೆ ನೋವು ಬಂದ್ಬಿಡ್ತು, ಅದಕ್ಕೆ ತೆಗೆದ್ಬಿಟ್ಟೆ. ಇಷ್ಟೆಲ್ಲ ಸತ್ತು ಜೀವ ಆಗಿದ್ರು ನಾವು ಎಷ್ಟು ರೀಲ್ಸ್ ಶೂಟ್ ಮಾಡಿದ್ವಿ ಶೂಟ್.
ಯಾಕಂದ್ರೆ ಮತ್ತೆ ತಿರ್ಗಿ ಯಾವ ಫಂಕ್ಷನ್ ರೆಡಿ ಆಗ್ತೀವೋ ಏನೋ ಗೊತ್ತಿಲ್ಲ, ಆಗ್ಬಿಟ್ಟಿದೀವಿ ಎಷ್ಟೇ ಕಷ್ಟ ಆದ್ರೂ ಮಾಡ್ಬಿಡೋಣ.
ಪ್ರತಿ ಫಂಕ್ಷನು, ಪ್ರತಿ ಮದುವೆಗೆ ಹೋದಾಗ್ಲೂ ನಾವು ಈ ಥರ ರೀಲ್ಸೇ ಶೂಟ್ ಮಾಡಲ್ಲ, ಆಮೇಲೆ ರಿಗ್ರೆಟ್ ಮಾಡ್ತೀವಿ, ಅಯ್ಯೋ ಮಾಡ್ಬೇಕಾಗಿತ್ತು ಮಾಡ್ಬೇಕಾಗಿತ್ತು ಅಂತ.
ನಾವು ನಿಜವಾಗ್ಲೂ ಇಷ್ಟೊಂದು ಟೆನ್ಷನ್ ಅಲ್ಲಿ ಮತ್ತೆ ಇಷ್ಟು ಫುಲ್ಲು ಬಾಡಿ ಎಲ್ಲ ಪೇನ್ ಆಗೈತೆ, ಹಂಗೂನು ಬಂದ್ ಮಾಡ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ, ಆದ್ರೂ
ಸಾಧಿಸ್ಬಿಟ್ವಿ. ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸಾವಿರ ಸಾವಿರ ಚಪ್ಪಾಳೆ.
ನಿಮಗೆಲ್ಲ
ಸೊ ನಾನೊಂದು 3-4 ವ್ಲಾಗಲ್ಲಿ ನಿಮ್ಗೆ ಟಾರ್ಚರ್ ಕೊಟ್ಟಿರ್ತೀನಿ, ಬ್ಲೌಸ್ ಹೊಲಿಸ್ತಾ ಇದೀನಿ, ನಾನು ತೋರ್ಸಲ್ಲ ತೋರ್ಸಲ್ಲ ಡಿಸೈನ್ ಹೆಂಗಿದೆ ಅಂತ. ಫೈನಲಿ ಇವತ್ತು ಆಲ್ರೆಡಿ ಡೇ ಮುಗ್ದೋಗಿದೆ, ಬಟ್ ಸ್ಟಿಲ್ ನೀವು ಎಷ್ಟೊಂದು ಕ್ಲಿಪ್ಸಲ್ಲಿ ನೋಡಿರ್ತೀರ ಬ್ಲೌಸ್ ಡಿಸೈನ್ ಹೆಂಗಿದೆ ಅಂತ. ನಾನು ನಿಮಗೆ ತೋರಿಸ್ತೀನಿ. ಇದೊಂದು ಇನ್ಸ್ಟಾಗ್ರಾಮ್ ರೀಲಲ್ಲಿ ನಾನು ನೋಡಿದ್ದು, ಒಂದು ಬ್ಲಾಗ್ ಮಾಡೋಕ್ಕೂ ಬಿಡಲ್ಲ ಅಂತಾರೆ. ಇನ್ಸ್ಟಾಗ್ರಾಮ್ ರೀಲಲ್ಲಿ ನಾನು ನೋಡಿದ್ದು ಈ ಡಿಸೈನ್ ಎಲ್ಲ ಅವ್ರು ಮಾಡಿಸಿದ್ದು ಒಂದು ಅದೇನು ಚಿನ್ನಮ್ಮ ನೀನು ಹಾಕೊಂಡಿರೋ ಥರ ಬರುತ್ತಲ್ಲ, ಅದಕ್ಕೇನಂತ ಜರಿ ಸೀರೆನಾ? ಹಾಂ, ಜರಿ ಸೀರೆ ಮೇಲೆ ಮಾಡಿಸಿದ್ರು. ನಾನು ಇದ್ರ ಮೇಲೆ ಟ್ರೈ ಮಾಡೋಣ, ಕಲರ್ ಚೆನ್ನಾಗಿದೆಯಲ್ಲ, ಇದು ಚೆನ್ನಾಗಿ ಬಂದರೆ ನಾನು ಮಲ್ಟಿಪಲ್ ಲೆಹಂಗಾ ಮೇಲೆ ಸೀರೆ ಮೇಲೆ ಇದೇ ಬ್ಲೌಸ್ ಹಾಕೋಬೋದು ಅಂತ ನಾನು ಟ್ರೈ ಮಾಡಿದ್ದು. ಸೊ ತೋಳ್ದು ಈ ಥರ ವರ್ಕ್ ಮಾಡಿಸಿದ್ದೀನಿ. ಕ್ಲೋಸಪ್ಪಲ್ಲಿ ಬರ್ತಾ ಇದೆಯಾ ಈ ಥರ. ಆ್ಯಂಡ್ ಇದೆಲ್ಲ ಅವ್ರು ಹಾಕಿರಲಿಲ್ಲ ಫಸ್ಟೇ, ಆಮೇಲೆ ನಾನು ಮಮ್ಮಿ ಇಲ್ಲ ಬೇಕೇ ಬೇಕು, ಲುಕ್ ಇಲ್ಲ ಇದಿಲ್ಲ ಅಂದರೆ ಅಂತ ಅಂದ್ಬಿಟ್ಟು ಆಮೇಲೆ ಇದು ಚಿಕ್ಕ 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 ಚಮಕಿ ಚುಕ್ಕಿ ಏನಂತಾರೆ ಆ ಬಟನ್ಸ್ ಅದೆಲ್ಲ ಹಾಕ್ಸಿದ್ವಿ. ಆ್ಯಂಡ್ ಬ್ಯಾಕ್ ಸೈಡ್ ಡಿಸೈನ್ ಹಿಂಗಿದೆ.
ಇದನ್ನು ನಾನು ಇನ್ಸ್ಟಾಗ್ರಾಮ್ ರೀಲಲ್ಲೇ ನೋಡಿದ್ದು, ತುಂಬ ಚೆನ್ನಾಗಿತ್ತು. ಅದು ನೋಡಿದಾಗ್ಲೇ ಬ್ಯಾಕ್ಗ್ರೌಂಡ್ ಡಿಸೈನು ಮತ್ತು ಬ್ಯಾಕ್ ಕಟ್ ಏನಿತ್ತು ಅದು ಮತ್ತು ಮಾಡಿದ್ದೆಲ್ಲ ವರ್ಕ್ಸು ತುಂಬಾ ಚೆನ್ನಾಗಿತ್ತು. ಸೊ ಅದನ್ನು ಮಾಡಿದ್ದೆ. ಆ್ಯಂಡ್ ಈ ಒಂದು ಡಿಸೈನ್ ಅಷ್ಟೇ. ಕಲರ್ ಹಂಗಿರೋದಕ್ಕೂ ಅದಕ್ಕೂ ಸೂಪರ್ ರಿಚ್ ಲುಕ್ ಕೊಡುತ್ತೆ. ಎಲ್ಲರೂ ಕೇಳಿದ್ರು ಬ್ಲೌಸ್ ಎಲ್ಲಿ ಹೊಲಿಸ್ದೆ ಎಲ್ಲಿ ಹೊಲಿಸ್ದೆ ಅಂತ ಇವತ್ತು. ಆ್ಯಂಡ್ ಕೆಲವು ಜನ ಮನೆ ಹತ್ರ ಇರೋರು ಕೇಳಿದ್ರು ಎಲ್ಲಿ ಹೊಲಿಸ್ದೆ ಅಂತ. ಸೊ ಇವಾಗ ಈ ವ್ಲಾಗ್ನ ಫೈನಲಿ ಎಂಡ್ ಮಾಡೋ ಟೈಮ್ ಬಂದಾಗಿದೆ. ಇವತ್ತು ತಾನೇ ನಮ್ಮ ಮನೆ ಗೃಹಪ್ರವೇಶ ಆಗಿದೆ. Still processing everything. Last 2 days ಹೆಂಗೆ ಹೋಯ್ತು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಲಾಸ್ಟ್ 20 ಡೇಸಿಂದ ಇನ್ನು ಒಂದು ತಿಂಗಳಿಂದ ಇನ್ನು 20 ಡೇಸ್ ಇದೆ, 25 ಡೇಸ್ ಇದೆ ಅಂತಲೇ ಅಂದ್ಕೊಂಡಿದ್ವಿ. ಆ್ಯಂಡ್ ಟೈಮ್ ಬಂದಾಗ ಅದು ಹೆಂಗೆ ಆ ಟೈಮ್ ಪಾಸ್ ಆಯ್ತು ಅಂತಲೇ ನಮಗೆ ಗೊತ್ತಾಗಲಿಲ್ಲ. 1.5 2 ಡೇಸ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. But we are super grateful, ಯಾಕಂದರೆ ಪೂಜೆ ಅಂದ್ಕೊಂಡಿದ್ದೆಲ್ಲ ಚೆನ್ನಾಗಾಗಿದೆ. ಆ್ಯಂಡ್ ಎಷ್ಟೊಂದು ಜನ ಬಂದಿದ್ರು ನಮ್ಮ ಮನೆ ಹತ್ರ ಇರೋರು. ಅಂದರೆ ಬೆಂಗಳೂರಿಂದ ಇಲ್ಲಿಗೆ ಬರೋದು ನಮಗೆ ಎಷ್ಟು ಕಷ್ಟ, ನಾವೇ ಅಷ್ಟು ಆಫನ್ ಟ್ರಾವೆಲ್ ಮಾಡಲ್ಲ. ಬಟ್ ಸ್ಟಿಲ್ ಎಲ್ಲರೂ ಬಂದಿದ್ದಾರೆ. ನಾವು ಮನೆ ಹತ್ರ ಯಾರ್ಯಾರಿಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಕರೆದಿದ್ವಿ ಅವರೆಲ್ಲರೂ ಬಂದಿದ್ರು. ತುಂಬ ಖುಷಿ ಆಯಿತು. ಆ್ಯಂಡ್ ಪಾಸ್ಟ್ 2 ಡೇಸ್ ಹಿಂಗೋಯ್ತು. ನೀವೆಲ್ಲ ವ್ಲಾಗ್ನ ನೋಡಿರ್ತೀರಾ. ಆ್ಯಂಡ್ ನಿಮ್ಮ ಎಲ್ಲ ಕಮೆಂಟ್ಸ್ಗೂ ಕಂಗ್ರ್ಯಾಚುಲೇಷನ್ಸ್ಗೆ thank you so much. ಅಷ್ಟೇ, ಇನ್ನು ಒಂದು ವಾರ ಮೋಸ್ಟ್ ಪ್ರಾಬ್ಲಿ ನಾವು ಇಲ್ಲೇ ಇರ್ತೀವಿ. ನಾನು, ಮಮ್ಮಿ, ಗುಬ್ಬಿ ಅಂತೂ ಇಲ್ಲೇ ಇರ್ತೀವಿ ಈ week, full week. So slow life in ಊರು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನಾನು ಸೋನು ಇರ್ತೀವಿ, ಚಿನ್ನು ಇರಲ್ಲ, ಕೆಲ್ಸಕ್ಕೆ ಹೋಗಿರ್ತಾಳೆ, ಅದು ಒಂದೇ ಬೇಜಾರು. ಬಟ್ ಯಾ, ನಾನು, ಸೋನು, ಮಮ್ಮಿ, ನಮ್ಮ ಆಂಟೀರು, ಆರ್ಯ, ರೋಹನು ಎಲ್ಲರೂ ನಾವೇನು ಮಾಡ್ತೀವಿ ಊರಲ್ಲಿ ಅನ್ನೋದೆಲ್ಲ ವ್ಲಾಗ್ ಮಾಡ್ತೀನಿ ನಾನು. ಈ ವೆಡ್ನೆಸ್ಡೇಯಿಂದ ಸ್ಟಾರ್ಟ್ ಮಾಡ್ತೀನಿ ಗುರುಪ್ರವೇಶ ಸೀರೀಸ್. ಅಂದರೆ ಅಷ್ಟೇ. Thank you ನಿಮ್ಮೆಲ್ಲರ ಸ್ವೀಟ್ ಕಮೆಂಟ್ಸ್ಗೆ. ಎಲ್ಲರೂ ಗೆಸ್ ಮಾಡ್ತಿದ್ರಿ ಏನಿರ್ಬೋದು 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 ಅನೌನ್ಸ್ಮೆಂಟ್ ಅಂತ. So I am thinking that I hope that ನಿಮಗೆ ಈ ನ್ಯೂಸ್ ಗುಡ್ ನ್ಯೂಸ್ ಆಗಿರುತ್ತೆ ಅಂತ. ಅಷ್ಟೇ. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್. ಅಷ್ಟೇ.